ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಒಂದ್ಸಲ ಯೋಚನೆ ಮಾಡಿ, ದೇವಾಲಯಗಳು, ಬೀದಿಗಳಲ್ಲಿ ಚಿನ್ನ ವಜ್ರ ಮಾರಾಟ ಮಾಡ್ತಿದ್ದ ಮಾರುಕಟ್ಟೆಗಳು ಎಲ್ಲವೂ ಸೂರ್ಯ ಮುಳುಗಿ ಏಳುವುದರೊಳಗೆ ಬರೀ ಬೂದಿಯಾಗಿ ಹೋಯ್ತು ಅಂದ್ರೆ.
ಇದು ಯಾವುದೋ ಕಾಲ್ಪನಿಕ ಕತೆ ಥರ ಕೇಳಿಸಬಹುದು, ಆದ್ರೆ ಇದು ನಮ್ಮದೇ ನೆಲದಲ್ಲಿ ನಡೆದ ಒಂದು ಐತಿಹಾಸಿಕ ದುರಂತ. ನಾವು ಇವತ್ತು ಮಾತಾಡ್ತಿರೋದು ಹಂಪಿಯ ಬಗ್ಗೆ.
ಹೌದು, ಹಂಪಿ ಅಂದ ತಕ್ಷಣ ನಮಗೆಲ್ಲ ಕಲ್ಲಿನ ರಥ, ವಿರೂಪಾಕ್ಷ ದೇವಸ್ಥಾನ, ಅವಶೇಷಗಳು ನೆನಪಾಗುತ್ತೆ.
ನಿಜ, ಆದ್ರೆ ಆ ಅವಶೇಷಗಳ ಹಿಂದೆ ಒಂದು ದೊಡ್ಡ ಸಾಮ್ರಾಜ್ಯದ ಅದರ ವೈಭವದ ಮತ್ತು ಅದರ ಅತ್ಯಂತ ಕ್ರೂರ ಅಂತ್ಯದ ಕಥೆಯಿದೆ.
ಕರೆಕ್ಟ್. ಸೊ ಇವತ್ತಿನ ನಮ್ಮ ಉದ್ದೇಶವೇ ಅದು. ಹಂಪಿಯನ್ನ ಕೇವಲ ಒಂದು ಪ್ರವಾಸಿ ತಾಣವಾಗಿ ನೋಡದೆ ನಮಗೆ ಸಿಕ್ಕಿರುವ ಐತಿಹಾಸಿಕ ದಾಖಲೆಗಳ ಆಳಕ್ಕೆ ಇಳಿದು ಆ ಮಹಾನಗರದ ನಿಜವಾದ ವೈಭವ ಹೇಗಿತ್ತು
ಮತ್ತು ಅಂತಹ ವೈಭವ ಇದ್ದಕ್ಕಿದ್ದಂತೆ ಹೇಗೆ ಅಂತ್ಯವಾಯಿತು?
ಹೌದು, ಆ ನಿರ್ಣಾಯಕ ದಿನದಂದು ನಿಜವಾಗಿ ನಡೆದದ್ದೇನು ಅಂತ ಒಟ್ಟಿಗೆ ಶೋಧಿಸೋಣ.
ಖಂಡಿತ. ಯಾಕಂದ್ರೆ ಹಂಪಿಯ ಕಥೆ ಕೇವಲ ಒಂದು ಸಾಮ್ರಾಜ್ಯದ ಪತನದ ಕಥೆಯಲ್ಲ, ಅದು ಮನುಷ್ಯನ ಮಹತ್ವಾಕಾಂಕ್ಷೆ, ಸಂಪತ್ತು ಮತ್ತು ದ್ರೋಹದ ಕಥೆ.
ಸರಿ, ಹಾಗಿದ್ರೆ ಆ ವೈಭವದ ದಿನಗಳಿಂದಲೇ ನಮ್ಮ ಈ ಪಯಣವನ್ನು ಶುರು ಮಾಡೋಣ.
ಆಗ್ಬಹುದು.
ಮೊದಲಿಗೆ ಹಂಪಿ ಅನ್ನೋದು ಕೇವಲ ಒಂದು ನಗರವಾಗಿರಲಿಲ್ಲ. ಅದು ಇಡೀ ದಕ್ಷಿಣ ಭಾರತವನ್ನೇ ತನ್ನ ಹಿಡಿತದಲ್ಲಿಟ್ಕೊಂಡಿದ್ದ ಶಕ್ತಿಶಾಲಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ.
ಹೌದು, ಅದರ ಸಂಪತ್ತಿನ ಬಗ್ಗೆ ವಿದೇಶಿ ಪ್ರವಾಸಿಗರು ಬರೆದಿಟ್ಟಿರೋದನ್ನ ಓದಿದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ.
ಯಾವ ರೀತಿ?
ಆ ಕಾಲದಲ್ಲಿ ಭಾರತಕ್ಕೆ ಬಂದಿದ್ದ ಪೋರ್ಚುಗೀಸ್ ಪ್ರವಾಸಿ ಡೊಮಿಂಗೋ ಪೈಯಸ್, ಪರ್ಷಿಯನ್ ರಾಯಭಾರಿ ಅಬ್ದುರ್ ರಜಾಕ್ ಇವರೆಲ್ಲ ಹಂಪಿಯನ್ನ ನೋಡಿ ಮೂಕವಿಸ್ಮಿತರಾಗಿದ್ರು. ಅವರ ಬರಹಗಳಲ್ಲಿ ಒಂದು ಮಾತು ಮತ್ತೆ ಮತ್ತೆ ಬರುತ್ತೆ. ಹಂಪಿಯ ಮಾರುಕಟ್ಟೆಗಳಲ್ಲಿ ಚಿನ್ನ, ಬೆಳ್ಳಿ, ವಜ್ರಗಳನ್ನ ತರಕಾರಿಗಳ ಹಾಗೆ ಮಾರಾಟ ಮಾಡ್ಲಾಗ್ತಿತ್ತು ಅಂತ.
ಚಿನ್ನವನ್ನ ತರಕಾರಿಗಳ ಹಾಗೆ? ಇದನ್ನೊಮ್ಮೆ ಕಲ್ಪಿಸಿಕೊಳ್ಳಿ. ಅಂದ್ರೆ ಅದರ ಮೌಲ್ಯ ಕಡಿಮೆ ಇತ್ತು ಅಂತಲ್ಲ ಅಲ್ವಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಅಂದ್ರೆ ಅದು ಅಷ್ಟು ಹೇರಳವಾಗಿತ್ತು, ವ್ಯಾಪಾರ ಅಷ್ಟು ಸಾಮಾನ್ಯವಾಗಿತ್ತು ಅಂತ.
ಆ ನಗರದ ಆರ್ಥಿಕ ಶಕ್ತಿಯನ್ನ ತೋರಿಸುತ್ತೆ.
ಖಂಡಿತವಾಗಿಯೂ. ಮತ್ತು ಇದು ಕೇವಲ ಸಂಪತ್ತಿನ ವಿಷಯವಲ್ಲ. ಆ ಕಾಲದಲ್ಲಿ ಹಂಪಿ ಜಗತ್ತಿನ ಎರಡನೇ ಅತಿದೊಡ್ಡ ನಗರವಾಗಿತ್ತು ಅಂತ ಒಂದು ಅಂದಾಜಿದೆ.
ಎರಡನೇ ಅತಿದೊಡ್ಡ ನಗರವೇ?
ಹೌದು. ಆಗಿನ ಚೀನಾದ ಬೀಜಿಂಗ್ ನಂತರ ಅತೀ ಹೆಚ್ಚು ಜನಸಂಖ್ಯೆ ಹೊಂದಿದ್ದ ನಗರ ಹಂಪಿ. ಇಲ್ಲಿ ಕಲೆ, ಸಂಗೀತ, ಸಾಹಿತ್ಯ, ವಾಸ್ತುಶಿಲ್ಪ ಎಲ್ಲದಕ್ಕೂ ಅಪಾರ ಪ್ರೋತ್ಸಾಹ ಇತ್ತು.
ವಿಠ್ಠಲ ದೇವಸ್ಥಾನದಲ್ಲಿರೋ ಸಂಗೀತದ ಕಂಬಗಳೇ ಅದಕ್ಕೆ ಸಾಕ್ಷಿ ಅಲ್ವಾ?
ಅದೇ. ಅದು ಕೇವಲ ವಾಸ್ತುಶಿಲ್ಪವಲ್ಲ, ಅದೊಂದು ತಾಂತ್ರಿಕ ಅದ್ಭುತ.
ನಿಜ. ಹಾಗೇ ಅಲ್ಲಿನ ನೀರಾವರಿ ವ್ಯವಸ್ಥೆ ಕೂಡ. ತುಂಗಭದ್ರಾ ನದಿಯಿಂದ ನಗರದ ಮೂಲೆ ಮೂಲೆಗೂ ನೀರು ತಲುಪಿಸಲಿಕ್ಕೆ ನಿರ್ಮಿಸಿದ್ದ ಕಲ್ಲಿನ ಕಾಲುವೆಗಳು.
ಆಕ್ವಿಡಕ್ಟ್ಸ್.
ಹೌದು, ಅಂದಿನ ಇಂಜಿನಿಯರಿಂಗ್ ಕೌಶಲ್ಯಕ್ಕೆ ಹಿಡಿದ ಕೈಗನ್ನಡಿ.
ಹೌದು, ಅದೊಂದು ಸುಸಂಸ್ಕೃತ, ಯೋಜನಾಬದ್ಧ, ಅತ್ಯಾಧುನಿಕ ಮಹಾನಗರ, ಒಂದು ಕಾಸ್ಮೊಪಾಲಿಟನ್ ಸಿಟಿ.
ಪ್ರಪಂಚದ ಬೇರೆ ಬೇರೆ ಭಾಗಗಳಿಂದ ವ್ಯಾಪಾರಿಗಳು ಇಲ್ಲಿಗೆ ಬರ್ತಿದ್ರು. ಅರಬ್ ದೇಶಗಳಿಂದ ಕುದುರೆಗಳು, ಚೀನಾದಿಂದ ರೇಷ್ಮೆ, ಹೀಗೆ ಜಾಗತಿಕ ವ್ಯಾಪಾರದ ಒಂದು ದೊಡ್ಡ ಕೇಂದ್ರವಾಗಿತ್ತು ಹಂಪಿ.
ಇಂಥ ಒಂದು ವೈಭವದ ನಗರ, ಇಡೀ ಜಗತ್ತೇ ಅಚ್ಚರಿಯಿಂದ ನೋಡುತ್ತಿದ್ದ ಸಾಮ್ರಾಜ್ಯ ಇದ್ದಕ್ಕಿದ್ದಂತೆ ಹೇಗೆ ಪತನವಾಯಿತು ಅನ್ನೋದೇ ದೊಡ್ಡ ಪ್ರಶ್ನೆ.
ಅದೇ. ಸಾಮಾನ್ಯವಾಗಿ ಸಾಮ್ರಾಜ್ಯಗಳ ಪತನ ಅನ್ನೋದು ನಿಧಾನವಾಗಿ ಆಗುತ್ತೆ.
ಹೌದು, ಆಂತರಿಕ ಕಲಹ, ಆರ್ಥಿಕ ಕುಸಿತ, ಹೀಗೆ ಹಲವು ವರ್ಷಗಳ ಕಾಲ ನಡೆಯೋ ಪ್ರಕ್ರಿಯೆ ಅದು. ಆದರೆ ಹಂಪಿಯ ವಿಷಯದಲ್ಲಿ ಹಾಗಾಗ್ಲಿಲ್ಲ.
ಇಲ್ಲ, ಅದರ ಪತನಕ್ಕೆ ಕಾರಣವಾಗಿದ್ದು ಒಂದೇ ಒಂದು ದಿನ, ಒಂದೇ ಒಂದು ಯುದ್ಧ.
ತಾಲಿಕೋಟೆ ಯುದ್ಧ.
ಹೌದು, ಜಾನ್ವರಿ 23, 1565. ಕೆಲವರು ಇದನ್ನ ರಾಕ್ಷಸ ತಂಗಡಿ ಯುದ್ಧ ಅಂತಲೂ ಕರೀತಾರೆ. ಈ ಯುದ್ಧ ದಕ್ಷಿಣ ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು.
ಆದರೆ ಇಲ್ಲಿ ಒಂದು ಅಂಶ ಇದೆ. ಯುದ್ಧದ ಆರಂಭದಲ್ಲಿ ವಿಜಯನಗರದ ಸೈನ್ಯವೇ ಗೆಲ್ಲುತ್ತೆ ಅನ್ನೋ ನಂಬಿಕೆ ಇತ್ತು ಅಲ್ವಾ? ಯಾಕಂದ್ರೆ ಅವರ ಸೈನ್ಯ ಬಹಳ ದೊಡ್ಡದಾಗಿತ್ತು.
ತುಂಬಾ ದೊಡ್ಡದಾಗಿತ್ತು. ಸುಲ್ತಾನ್ರ ಒಕ್ಕೂಟದ ಸೈನ್ಯಕ್ಕಿಂತ ಸಂಖ್ಯೆಯಲ್ಲಿ, ಶಕ್ತಿಯಲ್ಲಿ ಬಹಳ ದೊಡ್ಡದು. ಆದ್ರೂ ಸೋತ್ರು.
ಯಾಕೆ? ಹೇಗೆ?
ಒಂದೇ ಉತ್ತರ, ದ್ರೋಹ.
ದ್ರೋಹ.
ಹೌದು. ಯುದ್ಧ ನಿರ್ಣಾಯಕ ಹಂತದಲ್ಲಿದ್ದಾಗ ವಿಜಯನಗರದ ಸೇನೆಯಲ್ಲೇ ಇದ್ದ ಇಬ್ಬರು ಪ್ರಮುಖ ಮುಸ್ಲಿಂ ದಂಡನಾಯಕರಾದ ಗಿಲಾನಿ ಸಹೋದರರು ತಮ್ಮ ಅಧೀನದಲ್ಲಿದ್ದ ಸುಮಾರು 70-80 ಸಾವಿರ ಸೈನಿಕರೊಂದಿಗೆ ಇದ್ದಕ್ಕಿದ್ದಂತೆ ಪಕ್ಷ ಬದಲಿಸಿ ಸುಲ್ತಾನರ ಕಡೆ ಸೇರಿಕೊಂಡ್ರು.
ಓಕೆ. ಒಂದು ನಿಮಿಷ. ಅಷ್ಟು ದೊಡ್ಡ ಸೇನೆಯಲ್ಲಿ ಕೇವಲ ಇಬ್ಬರು ದಂಡನಾಯಕರು ಪಕ್ಷ ಬದಲಾಯಿಸಿದ್ರಿಂದ ಇಡೀ ಯುದ್ಧದ ಗತಿಯೇ ಬದಲಾಯ್ತಾ?
ಅದೊಂದು ಅತ್ಯುತ್ತಮ ಪ್ರಶ್ನೆ. ಬಹುಶಃ ಬೇರೆ ಕಾರಣಗಳೂ ಇರಬಹುದು. ಆದರೆ ಈ ದ್ರೋಹ ನಡೆದಿದ್ದು ಯುದ್ಧದ ಅತ್ಯಂತ ನಿರ್ಣಾಯಕ ಕ್ಷಣದಲ್ಲಿ. ವಿಜಯನಗರದ ಸೇನೆಯ ಮುಂಚೂಣಿಯಲ್ಲಿದ್ದ ಅವರೇ ಇದ್ದಕ್ಕಿದ್ದಂತೆ ಹಿಂದಿರುಗಿ ತಮ್ಮದೇ ಸೈನಿಕರ ಮೇಲೆ ದಾಳಿ ಮಾಡಲು ಶುರುಮಾಡಿದ್ರು.
ಓ ದೇವ್ರೆ!
ಇದರಿಂದ ವಿಜಯನಗರದ ಸೈನ್ಯದಲ್ಲಿ ಕ್ಷಣಾರ್ಧದಲ್ಲಿ ದೊಡ್ಡ ಗೊಂದಲ. ಯಾರು ಶತ್ರು, ಯಾರು ಮಿತ್ರ ಅಂತನೇ ತಿಳಿದ ಹಾಗಾಯಿತು.
ಅಂದ್ರೆ ಇದು ಸೇನಾಬಲದ ಸೋಲಿಗಿಂತ ಹೆಚ್ಚಾಗಿ ಒಂದು ಮಾನಸಿಕ ಆಘಾತದಿಂದಾದ ಸೋಲು.
ಖಂಡಿತ. ನಂಬಿದವರೇ ಬೆನ್ನಿಗೆ ಚೂರಿ ಹಾಕಿದಾಗ ಇಡೀ ಸೇನೆಯ ಮನೋಸ್ಥೈರ್ಯ ಕುಸಿದು ಹೋಗುತ್ತೆ.
ಸಹಜ.
ಆ ಗೊಂದಲದ ನಡುವೆಯೇ ವಿಜಯನಗರದ ಅಂದಿನ ಆಡಳಿತಗಾರ 70 ವರ್ಷದ ಅಳಿಯ ರಾಮರಾಯನನ್ನು ಸೆರೆಹಿಡಿಯಲಾಯಿತು.
ಹೌದು.
ಆತನ ತಲೆಯನ್ನು ಕತ್ತರಿಸಿ ಯುದ್ಧಭೂಮಿಯಲ್ಲಿ ಪ್ರದರ್ಶಿಸಿದರು. ತಮ್ಮ ನಾಯಕನ ಆ ಸ್ಥಿತಿಯನ್ನು ನೋಡಿದ ಸೈನಿಕರು ಸಂಪೂರ್ಣವಾಗಿ ಧೈರ್ಯ ಕಳೆದುಕೊಂಡು ದಿಕ್ಕಾಪಾಲಾಗಿ ಓಡಿದರು.
ಒಂದು ವ್ಯವಸ್ಥಿತ ಸೇನೆ ಕೆಲವೇ ಗಂಟೆಗಳಲ್ಲಿ ಚದುರಿ ಹೋದ ಗುಂಪಾಗಿ ಮಾರ್ಪಟ್ಟಿತು.
ಹೌದು, ಆ ಒಂದು ಘಟನೆ ಒಂದು ಮಹಾನ್ ಸಾಮ್ರಾಜ್ಯದ ಅಂತ್ಯಕ್ಕೆ ನಾಂದಿ ಹಾಡಿತು. ಯುದ್ಧಭೂಮಿಯಲ್ಲಿನ ಸೋಲಿನ ನಂತರ ನಡೆದದ್ದು ಅದಕ್ಕಿಂತನೂ ಭಯಾನಕ.
ಅಂದ್ರೆ ಯುದ್ಧದಲ್ಲಿ ಸೋತ ನಂತರ.
ಹೌದು, ರಾಜಮನೆತನದವರು ಮತ್ತು ಉಳಿದ ಸೈನಿಕರು ಪ್ರಾಣ ಉಳಿಸಿಕೊಳ್ಳಲು ಪೆನುಗೊಂಡೆ ಕಡೆಗೆ ಓಡಿಹೋದರು.
ಆಗ ರಾಜಧಾನಿ ಹಂಪಿ ಸಂಪೂರ್ಣವಾಗಿ ಅರಕ್ಷಿತವಾಯಿತು.
ಆಗ್ಲೇ ಆ ಕರಾಳ ರಾತ್ರಿ ಶುರುವಾಗಿದ್ದು.
ಅದೇ ವಿಜಯಶಾಲಿಯಾದ ಸುಲ್ತಾನರ ಸೈನ್ಯ ಹಂಪಿಯೊಳಗೆ ನುಗ್ಗಿತ್ತು. ಆನಂತರ ನಡೆದದ್ದು ಕೇವಲ ಲೂಟಿಯಲ್ಲ, ಅದೊಂದು ವ್ಯವಸ್ಥಿತ ವಿನಾಶ.
6 ತಿಂಗಳ ಕಾಲ ಆ ನಗರವನ್ನು ಧ್ವಂಸ ಮಾಡಲಾಯಿತು ಅಂತ ದಾಖಲೆಗಳು ಹೇಳುತ್ತೆ.
ಹೌದು, ಆದ್ರೆ ಆ ಮೊದಲ ಕೆಲವು ದಿನಗಳಲ್ಲಿ, ವಿಶೇಷವಾಗಿ ಆ ಮೊದಲ ರಾತ್ರಿಯಲ್ಲಿ ನಡೆದ ಭೀಕರತೆ ಊಹೆಗೂ ಮೀರಿದ್ದು. ಆ ದಾಳಿಯ ಉದ್ದೇಶ ಕೇವಲ ಸಂಪತ್ತನ್ನು ದೋಚುವುದಾಗಿರಲಿಲ್ಲ.
ಅದೊಂದು
ಸಾಂಸ್ಕೃತಿಕ ನಾಶವಾಗಿತ್ತು. ನಿಖರವಾಗಿ ವಿಜಯನಗರ ಸಾಮ್ರಾಜ್ಯದ ವೈಭವದ ಪ್ರತೀಕವಾಗಿದ್ದ ಎಲ್ಲವನ್ನೂ ಅಳಿಸಿ ಹಾಕುವ ಪ್ರಯತ್ನ ಅದು. ಸಾವಿರಾರು ಕಂಬಗಳ ಮಂಟಪಗಳು, ಕಲಾತ್ಮಕ ವಿಗ್ರಹಗಳು, ಅರಮನೆಗಳು ಎಲ್ಲವನ್ನೂ ಒಡೆದು ಹಾಕಲಾಯಿತು.
ಇದನ್ನೊಮ್ಮೆ ಕಲ್ಪಿಸ್ಕೊಳ್ಳಿ, ನಿನ್ನೆವರೆಗೂ ಜಗತ್ತಿನ ಅತಿದೊಡ್ಡ ನಗರಗಳಲ್ಲಿ ಒಂದಾಗಿದ್ದ ಒಂದು ಮಹಾನಗರಕ್ಕೆ ಶತ್ರು ಸೈನ್ಯ ನುಗ್ಗುತ್ತೆ, ಮನೆಗಳಿಗೆ ಬೆಂಕಿ, ಕಂಡ ಕಂಡವರನ್ನು.
ಹೌದು, ಮಹಿಳೆಯರು, ಮಕ್ಕಳು, ವೃದ್ಧರು ಯಾರನ್ನೂ ಬಿಡ್ಲಿಲ್ಲ ಅಂತಾರೆ. ರಾಬರ್ಟ್ ಸಿವೆಲ್ ಅನ್ನೋ ಇತಿಹಾಸಕಾರ ಅ ಫರ್ಗಾಟನ್ ಎಂಪೈರ್ ಪುಸ್ತಕದಲ್ಲಿ ಇದನ್ನ ದಾಖಲಿಸಿದ್ದಾನೆ. ನಗರವನ್ನು ಸಂಪೂರ್ಣವಾಗಿ ನಾಶಪಡಿಸಲಾಯಿತು. ಬೆಂಕಿ ಮತ್ತು ಕತ್ತಿಯ ಸಹಾಯದಿಂದ ನಾಗರಿಕತೆಯ ಅಂತಹ ಅದ್ಭುತ ಕುರುಹನ್ನು ಹಾಳು ಮಾಡಿದರು ಅಂತ ಬರೀತಾನೆ.
ಇಲ್ಲಿ ಇನ್ನೊಂದು ಗಂಭೀರವಾದ ವಿಷಯ ಇದೆ. ಇಂತಹ ಭೀಕರ ಸತ್ಯಗಳು, ಇಂತಹ ದುರಂತಗಳು ನಮ್ಮ ಶಾಲಾ ಪಠ್ಯಪುಸ್ತಕಗಳಲ್ಲಿ ಸಾಮಾನ್ಯವಾಗಿ ಅಷ್ಟು ವಿವರವಾಗಿ ಸಿಗುವುದಿಲ್ಲ.
ನಿಜ. ಇತಿಹಾಸವನ್ನು ಹಲವು ಬಾರಿ ಸರಳೀಕರಿಸಿ ಹೇಳಲಾಗುತ್ತೆ. ಗೆಲುವು, ಸೋಲು, ಒಳ್ಳೆಯವರು, ಕೆಟ್ಟವರು ಅಂತ.
ಆದರೆ ಹಂಪಿಯ ಕತೆ ಅದಕ್ಕಿಂತ ಹೆಚ್ಚು ಸಂಕೀರ್ಣವಾಗಿದೆ.
ಹೌದು, ಇದು ಕೇವಲ ಒಂದು ರಾಜಕೀಯ ಸೋಲಲ್ಲ, ಇದು ಒಂದು ನಾಗರಿಕತೆಯ ಮೇಲೆ ನಡೆದ ದಾಳಿ. ಆ ಕರಾಳ ಸತ್ಯವನ್ನು ನಾವು ಎದುರಿಸಿದಾಗ ಮಾತ್ರ ಹಂಪಿಯ ಅವಶೇಷಗಳ ನಿಜವಾದ ಅರ್ಥ ನಮ್ಗೆ ತಿಳಿಯೋದು.
ಆ ಕರಾಳ ರಾತ್ರಿಯ ನಂತರ ಹಂಪಿ ಮತ್ತೆಂದೂ ತನ್ನ ಹಿಂದಿನ ಸ್ಥಿತಿಗೆ ಮರಳಲೇ ಇಲ್ಲ ಅಲ್ವಾ?
ಇಲ್ಲ, ಅದು ಸಂಪೂರ್ಣವಾಗಿ ಪಾಳುಬಿದ್ದು ಕಾಡು ಬೆಳೆದುಕೊಂಡು ಇತಿಹಾಸದ ಪುಟಗಳಿಂದಲೇ ಮರೆಯಾಗಿ ಹೋಯಿತು. ಶತಮಾನಗಳ ನಂತರ ಬ್ರಿಟಿಷರು ಅದನ್ನು ಪುನಃ ಶೋಧಿಸುವವರೆಗೂ ಅದು ಮರೆತು ಹೋದ ಸಾಮ್ರಾಜ್ಯವಾಗಿಯೇ ಉಳಿದಿತ್ತು.
ಇಂದು ನಾವು ನೋಡ್ತಿರುವುದು ಆ ವಿನಾಶದ ನಂತರ ಉಳಿದುಕೊಂಡಿರುವ ಮೌನ ಸಾಕ್ಷಿಗಳನ್ನು ಮಾತ್ರ.
ಹೌದು, ಇಂದು ನಾವು ಹಂಪಿಗೆ ಹೋದಾಗ ಕಾಣುವ ಆ ಕಲ್ಲಿನ ರಚನೆಗಳು, ಆ ಹಾಳು ಮಂಟಪಗಳು ಕೇವಲ ವಾಸ್ತುಶಿಲ್ಪದ ಅವಶೇಷಗಳಲ್ಲ.
ಅವುಗಳ ಹಿಂದೆ ರಕ್ತ, ಬೆಂಕಿ ಮತ್ತು ದ್ರೋಹದ ಕಥೆ ಇದೆ.
ಖಂಡಿತ, ಪ್ರತಿಯೊಂದು ಕಲ್ಲು ಒಂದು ಕಥೆಯನ್ನು ಹೇಳುತ್ತದೆ.
ಒಂದು ಕಡೆ ಆ ಕಲ್ಲುಗಳಲ್ಲಿರೋ ಕಲೆ, ಕುಸುರಿ ಕೆಲಸ ನಮ್ಮನ್ನ ಬೆರಗುಗೊಳಿಸುತ್ತೆ.
ಇನ್ನೊಂದು ಕಡೆ ಅವುಗಳ ಮೇಲಿರುವ ಗಾಯಗಳು, ಒಡೆದು ಹೋದ ವಿಗ್ರಹಗಳು ನಮ್ಮನ್ನು ಆಘಾತಗೊಳಿಸುತ್ತವೆ.
ಅವು ಕೇವಲ ನಿರ್ಜೀವ ಕಲ್ಲುಗಳಲ್ಲ, ಬದಲಿಗೆ ಇತಿಹಾಸದ ಗಾಯದ ಕಲೆಗಳು.
ವಿಠ್ಠಲ ದೇವಸ್ಥಾನದ ಬಳಿ ನಿಂತಾಗ್ ನೋಡಿ, ಒಂದೆಡೆ ಸಂಗೀತದ ಕಂಬಗಳ ಅದ್ಭುತ, ಇನ್ನೊಂದೆಡೆ ಒಡೆದು ಹಾಕಿದ ರಥದ ಚಕ್ರಗಳು. ಒಂದೇ ಸ್ಥಳದಲ್ಲಿ ಸೃಷ್ಟಿ ಮತ್ತು ವಿನಾಶ ಎರಡನ್ನೂ ನೋಡಿದ ಅನುಭವ.
ಆ ಮೌನದಲ್ಲಿ ಒಂದು ದೊಡ್ಡ ಶಬ್ದವಿದೆ ಅಲ್ವಾ?
ಒಂದು ಕಿರುಚಾಟ ಇದೆ.
ಇದನ್ನೇ ನಮ್ಮ ಆಕರಗಳಲ್ಲಿ ಒಂದು ಸಾಲು ಬಹಳ ಅದ್ಭುತವಾಗಿ ಹೇಳುತ್ತೆ. ಆ ಕಲ್ಲುಗಳ ಬಗ್ಗೆ, ಅವು ಮಾತನಾಡಲಾರವು, ಆದರೆ ಕಿರುಚುತ್ತಿವೆ.
ಹೌದು, ಆ ಕಲ್ಲುಗಳು ತಮ್ಮ ಮೇಲೆ ನಡೆದ ದೌರ್ಜನ್ಯದ ಕಥೆಯನ್ನು, ತಮ್ಮನ್ನು ನಾಶ ಮಾಡಿದ ದ್ರೋಹದ ಕಥೆಯನ್ನು ಮೌನವಾಗಿಯೇ ಇಡೀ ಜಗತ್ತಿಗೆ ಕಿರುಚಿ ಹೇಳುತ್ತಿವೆ.
ಅದಕ್ಕಾಗಿಯೇ ಹಂಪಿಗೆ ಭೇಟಿ ನೀಡುವುದು ಕೇವಲ ಒಂದು ಐತಿಹಾಸಿಕ ಸ್ಥಳವನ್ನು ನೋಡುವುದಲ್ಲ.
ಅದು ಇತಿಹಾಸದ ಒಂದು ಶೋಕಾಂತಕ್ಕೆ ಸಾಕ್ಷಿಯಾಗುವುದು. ಆ ಕಲ್ಲುಗಳ ಕಿರುಚಾಟವನ್ನು ಕೇಳಿಸಿಕೊಳ್ಳುವ ಪ್ರಯತ್ನ ಮಾಡುವುದು.
ಹಾಗಾದ್ರೆ ಇಂದಿನ ನಮ್ಮ ಚರ್ಚೆಯನ್ನು ಒಟ್ಟಾರೆಯಾಗಿ ನೋಡುವುದಾದ್ರೆ, ನಾವು ಮೊದಲು ಹಂಪಿಯ ಊಹೆಗೂ ಮೀರಿದ ವೈಭವ ಮತ್ತು ಸಂಪತ್ತಿನ ಬಗ್ಗೆ ಮಾತನಾಡಿದೆವು. ನಂತರ ತಾಲಿಕೋಟೆ ಯುದ್ಧದಲ್ಲಿ ನಡೆದ ಒಂದು ದ್ರೋಹದ ಘಟನೆ ಹೇಗೆ ಇತಿಹಾಸದ ದಿಕ್ಕನ್ನೇ ಬದಲಿಸಿತು ಅಂತ ನೋಡಿದೆವು.
ಮತ್ತು ಅಂತಿಮವಾಗಿ ಯುದ್ಧದ ಸೋಲಿನ ನಂತರದ ಆ ಕರಾಳ ರಾತ್ರಿಯಲ್ಲಿ ಹಂಪಿ ಹೇಗೆ ಸಂಪೂರ್ಣವಾಗಿ ನಾಶವಾಗಿ ಒಂದು ಜೀವಂತ ಮಹಾನಗರ ಸ್ಮಶಾನವಾಗಿ ಬದಲಾಯಿತು ಎಂಬುದನ್ನು ವಿಶ್ಲೇಷಿಸಿದೆವು.
ಈ ಚರ್ಚೆಯ ಕೊನೆಯಲ್ಲಿ ಆಕರಗಳು ನೀಡುವ ಒಂದು ಅಂತಿಮ ತೀರ್ಮಾನ ಬಹಳ ಪ್ರಬಲವಾಗಿದೆ.
ಹೌದು, ಆ ತೀರ್ಮಾನ ಹೀಗಿದೆ: ಹಂಪಿ ಕೇವಲ ಒಂದು ಪ್ರವಾಸಿ ಸ್ಥಳವಲ್ಲ, ಅದು ಒಂದು ರಾತ್ರಿಯಲ್ಲಿ ಕೊಲ್ಲಲ್ಪಟ್ಟ ಮಹಾಸಾಮ್ರಾಜ್ಯದ ಸ್ಮಾರಕ.
ಆ ಕೊಲ್ಲಲ್ಪಟ್ಟ ಅನ್ನೋ ಪದ.
ಹೌದು, ಅದು ಸಹಜವಾಗಿ ನಿಧಾನವಾಗಿ ಸಾಯಲಿಲ್ಲ. ಅದನ್ನು ಕ್ರೂರವಾಗಿ, ವ್ಯವಸ್ಥಿತವಾಗಿ ಕೊಲ್ಲಲಾಯಿತು.
ಈ ಇಡೀ ಚರ್ಚೆ ನನ್ನನ್ನು ಒಂದು ಆಳವಾದ ಯೋಚನೆಗೆ ತಳ್ಳಿದೆ. ಹಂಪಿಯ ಪತನ ಒಂದು ನಿಧಾನಗತಿಯ ಅವನತಿಯಲ್ಲ, ಬದಲಿಗೆ ದ್ರೋಹದಿಂದಾದ ಒಂದು ಹಠಾತ್ ಆಘಾತ.
ಹೌದು, ಒಂದು ದಿನದಲ್ಲೇ ಎಲ್ಲವೂ ಬದಲಾಗಿ ಹೋಯಿತು.
ಮತ್ತು ಇದು ನಮ್ಮನ್ನು ಒಂದು ಪ್ರಶ್ನೆಯನ್ನು ಕೇಳುವಂತೆ ಮಾಡುತ್ತೆ. ನಾವು ಸಾಮಾನ್ಯವಾಗಿ ಇತಿಹಾಸದ ಇತರ ಪ್ರಮುಖ ಸಾಮ್ರಾಜ್ಯಗಳ ಪತನವನ್ನು, ಉದಾಹರಣೆಗೆ ರೋಮನ್ ಸಾಮ್ರಾಜ್ಯ, ಅದನ್ನ ನೂರಾರು ವರ್ಷಗಳ ಕಾಲ ನಡೆದ ಒಂದು ಸುದೀರ್ಘ ನಿಧಾನಗತಿಯ ಅವನತಿ ಅಂತ ಅಂದ್ಕೊಳ್ತೇವೆ.
ಹೌದು.
ಆದರೆ ಅವುಗಳ ಹಿಂದೆ ಕೂಡ ನಾವು ಗಮನಿಸದೇ ಇರುವ, ಇತಿಹಾಸಕಾರರು ಕಡೆಗಣಿಸಿರಬಹುದಾದ ಇಂಥದ್ದೇ ಒಂದು ನಿರ್ಣಾಯಕ ಹಠಾತ್ ತಿರುವು, ಒಂದು ದ್ರೋಹದ ಕ್ಷಣ.
ಒಂದು ಕರಾಳ ರಾತ್ರಿ ಇರಬಹುದೇ? ಯೋಚಿಸಬೇಕಾದ ವಿಚಾರ.